ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಶುಕ್ರವಾರದ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ತಾಳೆ. ಆ ದುಡ್ಡನ್ನು ಸೂರ್ಯ ಹೇಗೆ ತಂದು ಕೊಟ್ರ, ಅವನ ಹತ್ರ ಹೇಗೆ ಬಂತು ಆ ದುಡ್ಡು ಅಂತ ಯೋಚನೆ ಮಾಡ್ತಿರ್ತಾಳೆ. ಅದೇ ಸಮಯಕ್ಕೆ ಮನೋಜ್ ಬರ್ತಾನೆ. ಏನು ರೋಹಿಣಿ, ಏನು ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಪೊಲೀಸ್ನವರು ಸೂರ್ಯನ ಕೈಯಲ್ಲಿ ಆ ದುಡ್ಡನ್ನು ಹೇಗೆ ಕೊಟ್ಟರು, ಅದು ಅವನ ಕೈಯಲ್ಲಿ ಹೇಗೆ ಬಂತು ಅಂತ ಕೇಳ್ತಾಳೆ. ಅದೇ ಸಮಯಕ್ಕೆ ಮೀನಾ ಅದನ್ನೆಲ್ಲ ಕಿಟಕಿಯಿಂದ ಕೇಳಿಸ್ಕೊಳ್ತಾ ಇರ್ತಾಳೆ. ನನ್ನ ಪ್ರಕಾರ ಇದನ್ನು ಒಂದ ಸೂರ್ಯನ್ ಗೊತ್ತಿರೋ ವ್ಯಕ್ತಿ ಮಾಡಿರಬೇಕು, ಇಲ್ಲ ಅಂದರೆ ಸೂರ್ಯನೇ ಯಾರಿಗಾದರೂ ಹೇಳಿ ಮಾಡಿಸಿರ್ಬೇಕು ಅಂತ ಹೇಳ್ತಾಳೆ ರೋಹಿಣಿ. ಅದನ್ನು ಕೇಳಿ ಮೀನನ್ಗೆ ಶಾಕ್ ಆಗುತ್ತೆ. ಆಗ ಮನೋಜ್ ಹೇಳ್ತಾನೆ, ನೋ ನೋ ನೋ, ಅವನು ಹಾಗೆಲ್ಲ ಮಾಡಿರ್ಲಿಕ್ಕಿಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ, ಏನು ಮನೋಜ್ ಸಡನ್ನಾಗಿ ಅವನ ಕಡೆ ಮಾತಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನೋಡ್ ರೋಹಿಣಿ, ಸೂರ್ಯನಿಗೆ ಸ್ವಲ್ಪ ಮುಂಗೊಪ್ಪ ಜಾಸ್ತಿ, ಕೋಪದಲ್ಲಿ ಕೂಗಾಡ್ತಾನೆ, ಹೊಡೆಯೋದಕ್ಕೆ ಬರ್ತಾನೆ, ಆದರೆ ಅವನು ಕಳ್ತನ ಮಾಡಲ್ಲ. ಆಗ ರೋಹಿಣಿ, ಅಲ್ಲ ಮನೋಜ್, ಆ ದುಡ್ಡು ಹೇಗೆ ಕರೆಕ್ಟಾಗಿ ತಗೊಂಡು ಬಂದ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಆ ದುಡ್ಡಿನ ಬಗ್ಗೆ ಯಾಕೆ ಯೋಚನೆ, ನಮ್ಮ ದುಡ್ಡು ನಮಗೆ ಸಿಕ್ತು ಅಷ್ಟೇ ಸಾಕು ಅಂತ ಹೇಳ್ತಾನೆ. ನೋಡ್ತಾ ಇರಿ ಮನೋಜ್, ಒಂದಿನ ಆ ಸತ್ಯ ಖಂಡಿತವಾಗ್ಲೂ ಹೊರಗೆ ಬರುತ್ತೆ, ಹೇಗೆ ದುಡ್ಡು ಬಂತು ಅಂತ ಹೊರಗೆ ಬಂದೇ ಬರುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಇದನ್ನು ಕೇಳಿ ಮೀನನಿಗೆ ಶಾಕ್ ಆಗುತ್ತೆ. ಈ ಕಡೆ ಸೂರ್ಯ ರೂಮ್ನಲ್ಲಿ ನಿಂತ್ಕೊಂಡಿರ್ತಾನೆ. ಆಗ ಮೀನಾ ಬಟ್ಟೆ ತಗೊಂಡು ಬಂದು ಬಟ್ಟೆನ ಮಡಚ್ತಾ ಇರ್ತಾಳೆ. ಆಗ ಸೂರ್ಯ, ಏಯ್ ಹೋಗಿದ್ದೆ ನಿಮ್ಮ ಅಮ್ಮನ ಮನೆಗೆ ಅಂತ ಕೇಳ್ತಾನೆ. ಆಗ ಮೀನಾ ಹೋಗಿದ್ದೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಯಾರನ್ನು ಕೇಳಿ ಹೋದೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಮ್ಮ ತಾಯಿ ಮನೆಗೆ ಹೋಗೋದಕ್ಕೆ ನಾನು ಯಾರನ್ನು ಕೇಳಿ ಹೋಗಬೇಕು ಅಂತ ಹೇಳ್ತಾಳೆ. ಆಗ ಸೂರ್ಯ, ಓಹೋಹೋ, ಗಂಡ ಅನ್ನೋದು ಲೆಕ್ಕಕ್ಕೆ ಇಲ್ಲ ಅಲ್ವೇನೆ ನಿನಗೆ, ಯಾರನ್ನು ಕೇಳಬೇಕು ಅಂತ ಲೆವೆಲ್ ಬೇರೆ ಬಂದುಬಿಟ್ಟಿದೆ ನಿನಗೆ. ಆಗ ಮೀನಾ ಹೇಳ್ತಾಳೆ, ನೀವೆಲ್ಲ ಕೆಲಸನ ನನಗೆ ಹೇಳಿಬಿಟ್ಟೆ ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಿಮಗೆ ಯಾವ ವಿಷಯನ ಹೇಳಬೇಕು ಅದನ್ನು ಹೇಳಿಬಿಟ್ಟೆ ಮಾಡಿದ್ದೀನಿ ನಾನು. ಆಗ ಮೀನಾ, ಹೌದಾ ಹಾಗಾದರೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಿನಗೆ ಯಾವುದಾದ್ರೂ ವಿಷಯ ಹೇಳಬಾರ್ದು ಅಂತ ಅಂದ್ಕೊಂಡ್ರೆ ನೀನು ಬಾಯಿ ಬಡ್ಕೊಂಡ್ರು ಹೇಳಲ್ಲ ನಾನು ಅಂತ ಹೇಳ್ತಾನೆ. ಅದೆಲ್ಲ ಬಿಡು, ನಿನ್ನ ತಮ್ಮ ಸಿಕ್ಕಿದ್ನಾ ಅಂತ ಕೇಳ್ತಾನೆ. ಆಗ ಮೀನಾ ಹೌದು ಸಿಕ್ಕಿದ್ದ ಅಂತ ಹೇಳ್ತಾನೆ. ಏನು ಹೇಳ್ದೆ ಅವನ ಹತ್ರ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನೂ ಇಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸುಳ್ಳು ಸುಳ್ಳು ಹೇಳಿದರೆ ತೆಗ್ದು ತೆಗ್ದು ಮುಖದ ಮೇಲೆ ಹೊಡಿತೀನಿ, ಅವನ ಹತ್ರ ಏನು ಬೊಗಳದೆ ಹೇಳು ಅಂತ ಹೇಳ್ತಾನೆ. ಆಗ ಮೀನಾ, ಆ ಕಾಗೆ ಸುಬ್ಬನ್ ಸಹವಾಸ ಮಾಡಬೇಡ ಅಂತ ಹೇಳೋದಕ್ಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹಾಂ ನೀನೇ ತಾನೇ ಅವನ ಹತ್ರ ಹೇಳೋಕೆ ಹೋಗಿದ್ದು, ನಾನೇನು ಕಳಿಸಿದ್ನ ನಿನಗೆ ಕಾಗೆ ಸುಬ್ಬನ್ ಸಹವಾಸ ಮಾಡಬೇಡ ಅಂತ ಹೇಳು ಅಂತ. ಆಗ ಮೀನಾ ಇಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಮತ್ತೇನೆ ನಿನ್ನ ತಮ್ಮ ನನ್ನ ಹತ್ರ ಬಂದು ಏಯ್ ಬಾವ ದಲ್ಲಾಳಿ ಕೆಲಸ ಮಾಡಬೇಡಿ ಆಯ್ತಾ ಏಯ್ ಅಂತ ಅವಾಜ್ ಹಾಕ್ಬಿಟ್ಟು ಹೋಗಿದ್ದಾನೆ. ಆಗ ಮೀನಾ ಅದಕ್ಕೆ ಮತ್ತೆ ಹೊಡೆದ್ಬಿಟ್ರಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಈಗ ಸದ್ಯಕ್ಕೆ ಹೊಡೆದಿಲ್ಲ ನಾನು, ಆದರೆ ಮತ್ತೆ ನನ್ನ ತಂಟೆಗೆ ಬಂದರೆ ಇದು 6 ಕೋಟೆ ಕಣೋ ಅಂತ ಹೇಳ್ರೆ ಈ ಕೆಂಪೆ ಕೋಟೆ ಕೈಯಲ್ಲಿ ಸರ್ಸರಿಯಾಗಿ ಮುಖದ ಮೇಲೆ ಹೊಡಿತೀನಿ. ಆಗ ಮೀನಾ ಹೇಳ್ತಾಳೆ, ಅವನು ಯಾಕೆ ಮತ್ತೆ ನಿಮ್ಮ ಹತ್ರ ಬಂದಿದ್ದ, ಮತ್ತೆ ಯಾಕೆ ನಿಮ್ಮ ಹತ್ರ ಗಲಾಟೆ ಮಾಡ್ದ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಎಲ್ಲ ಅವರೇ ಕಾಳು ಮುದ್ದೆ ಮಹಿಮೆ. ಏ ಮೀನಾ, ನಿನ್ನ ಹತ್ರ ಒಂದು ಮಾತು ಹೇಳ್ಬೇಕು ಕಣೆ, ಇನ್ಮೇಲೆ ನೀನು ನಿನ್ನ ತಾಯಿ ಮನೆಗೆ ಹೋಗಬೇಡ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಂಗೆ ಶಾಕ್ ಆಗುತ್ತೆ, ಏನಂದ್ರಿ, ಯಾಕೆ ನನ್ನ ತಾಯಿ ಮನೆಗೆ ನಾನು ಹೋಗಬಾರ್ದು ಅಂತ ಕೇಳ್ತಾಳೆ. ನೀನು ಬೇಕಾದರೆ ದೇವಸ್ಥಾನದಲ್ಲೆಲ್ಲ ಹೋಗಿ ಮಾತಾಡ್ಸ್ಕೊ, ಆದರೆ ನೀನು ಮನೆಗೆ ಮಾತ್ರ ಹೋಗಬೇಡ ಅಂತ ಹೇಳ್ತಾಳೆ. ನಿನ್ನ ತಮ್ಮ ಇದ್ದಾನಲ್ಲ ಅವನು ಸರಿ ಇಲ್ಲ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಹೀಗೆ ಹೇಳಿದರೆ ಹೇಗೆ, ನಿಮ್ಮಿಬ್ಬರ ಮಧ್ಯೆ ಏನು ನಡೀತು, ಅವನು ನಿಮಗೆ ಏನು ಮಾಡ್ದ ಅಂತ ಹೇಳಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ, ಹೋಗಲ್ಲೋ ನಿನ್ನ ತಮ್ಮನ್ನೇ ಕೇಳ್ಕೊ, ನಿನ್ನ ತಮ್ಮ ಮಾಡಿದ ಕೆಲಸ ಏನು, ನಾನು ಮಾಡಿದ ಕೆಲಸ ಏನು ಅಂತ ನಿನ್ನ ತಮ್ಮನ್ನ ಕೇಳು ಅಂತ ಸೂರ್ಯ ಹೇಳ್ತಾನೆ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ತಕ್ಷಣ ಮೀನಾ ಮಂಜು ಕಾಲ್ ಮಾಡಿ ಬಾವ ಸಿಕ್ಕಿದ್ರೇನೋ ಅಂತ ಕೇಳ್ತಾಳೆ. ಆಗ ಮಂಜು ಸಿಕ್ಕಿದ್ದ ಅಂತ ಹೇಳ್ತಾನೆ. ಆಗ ಏನೋ ಬೊಗಳದೆ ಅವ್ರ ಹತ್ರ ಅಂತ ಕೇಳ್ತಾನೆ. ಆಗ ಮಂಜು ಹೇಳ್ತಾನೆ, ಮನೆಗೆ ಬಂದು ಫುಲ್ಲು ಎಗರಾಡ್ತಾ ಇದ್ದ, ಇದೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ದೆ ಅಂತ ಹೇಳ್ತಾನೆ. ಆಗ ಮೀನಾ ಏನೋ ಹೇಳ್ತಿದ್ಯಾ? ಆಗ ಮಂಜು ಹೇಳ್ತಾನೆ, ಫೋನ್ ಮಾಡಿದ್ದೇನು ಅಂತ ಹೇಳುವಕ್ಕ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮೊದಲು ನನ್ನ ಮಾತಿಗೆ ಉತ್ತರ ಕೊಡು, ಏನು ಚೆನ್ನಾಗಿರಲ್ಲ, ಆ ಮಾತಿನ ಅರ್ಥ ಏನು ಅಂತ ಕೇಳ್ತಾಳೆ. ನೋಡು, ಬಿಸ್ಲಕ್ಕೂ ನಡೆಯೋಕ್ಕೂ ಆಗದೆ ಇರೋ ನೀನು ಸೂರ್ಯನ ಎದುರು ಹಾಕೊಳ್ತೀನಿ ಅಂತ ಹೇಳ್ತಿದ್ಯಾ, ಬೇಡ ಕಣೋ, ಸುಟ್ಟು ಬೂದಿಯಾಗಿ ಹೋಗ್ತೀಯಾ ಅಂತ ಮೀನಾ ಹೇಳ್ತಾಳೆ. ಆಗ ಮಂಜು ನಗ್ತಾ, ಅಯ್ಯಯ್ಯೋ ಭಯ ಆಗೋಯ್ತು ಭಯ ಆಗೋಯ್ತು ಅಂತ ಹೇಳ್ತಾನೆ. ಈ ಬಿಲ್ಡಪ್ ಡೈಲಾಗ್ ಹೇಳೋದಕ್ಕೆ ನನ್ಗೆ ಫೋನ್ ಮಾಡ್ದ್ಯಾ ನೀನು ಅಂತ ಹೇಳ್ತಾನೆ ಮಂಜು. ಆಗ ಮೀನಾ, ನನ್ನ ತಮ್ಮ 100 ವರ್ಷ ಚೆನ್ನಾಗಿ ಬದುಕಲಿ ಅಂತ ಹೇಳ್ದೆ, ದಯವಿಟ್ಟು ಬೇಡ ಕಣೋ, ಆ ಕಾಗೆ ಸುಬ್ಬನ್ ಸಹವಾಸ ಬೇಡ, ಅವನು ಸರಿ ಇಲ್ಲ, ರೌಡಿ ಅಂತ ಹೇಳ್ತಾಳೆ ಮೀನಾ. ಆಗ ಮಂಜು, ಅವನು ಕೈ ತುಂಬ ಸಂಬಳ ಕೊಟ್ಟು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿರೋರು ನಿನ್ನ ಕಣ್ಣಿಗೆ ರೌಡಿಯಾಗಿ ಕಾಣ್ತಿದ್ದಾನೆ, ಆದರೆ ನನ್ನ ಕೈಕಾಲು ಮುರಿದು ಕಂಠ ಪೂರ್ತಿ ಕುಡಿದು ರೋಡಲ್ಲಿ ಬಿದ್ದಿರೋ ನಿನ್ನ ಗಂಡ ನಿನ್ನ ಪಾಲಿಗೆ ಹೀರೋ ಅಂತ ಹೇಳ್ತಾನೆ ಮಂಜ. ಆಗ ಮೀನಾ, ಯಾಕೋ ಹೀಗೆ ಹೇಳ್ತಿದ್ಯಾ, ನೀ ಏನಾಗಿದೆಯೋ ನಿಮ್ಮಿಬ್ಬರ ಮಧ್ಯೆ ಅಂತ ಕೇಳ್ತಾಳೆ. ಇನ್ಮೇಲೆ ನೀನಿರೋ ಜಾಗಕ್ಕೆ ಬರಬಾರ್ದು, ನಿನ್ನನ್ನು ಮಾತಾಡಿಸ್ಬಾರ್ದು ಅಂತ ರೂಲ್ಸ್ ಮಾಡ್ತಿದ್ದಾರೆ. ಆಗ ಮಂಜು ಹೆದರ್ಕೊಂಡಿರ್ಬೇಕು ನನಗೆ ಅಂತ ಹೇಳ್ತಾನೆ. ಆಗ ಮೀನಾ ಮಂಜು ಅಂತ ಕೂಗ್ತಾಳೆ. ಆಗ ಮಂಜು ಹೇಳ್ತಾನೆ, ಕೂಗಬೇಡ ಅಕ್ಕ, ಅವನ ಹತ್ರ ಏನು ಕಿಸಿಯೋಕ್ಕಾಗಲ್ಲ, ಅದಕ್ಕೆ ಹೆದರ್ಕೊಂಡು ಹೀಗೆ ಮಾಡಿದ್ದಾನೆ, ನಿನ್ನನ್ನು ಹೇಗೆ ಮೀಟ್ ಮಾಡಬೇಕು ಅಂತ ನನಗೆ ಗೊತ್ತು, ನೀನು ಈ ಮನೆಗೆ ಬರೋದು ಬೇಡ, ನನ್ನ ಮನೆನ ನಾನು ನೋಡ್ಕೊಳ್ತೀನಿ, ನೀನು ನಿನ್ನ ಗಂಡನ ಮನೆನ ಗಂಡ ಹೇಳ್ದಾಗೆ ನೋಡ್ಕೊಂಡಿರು ಅಂತ ಹೇಳ್ತಾಳೆ. ಅದನ್ನು ಕೇಳಿ ಮೀನನಿಗೆ ಬೇಜಾರಾಗತ್ತೆ.
ಹೀಗೆ ಹೇಳಿ ಮಂಜು ಕಾಲ್ ಕಟ್ ಮಾಡ್ತಾನೆ. ಅದನ್ನ ನೋಡಿ ಮೀನನಿಗೆ ಬೇಜಾರಾಗತ್ತೆ. ಈ ಕಡೆ ಮನೋಜ್ ಅಮ್ಮನ ಹತ್ರ ದುಡ್ಡು ಕೇಳೋದಕ್ಕೆ ಬರ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನೀನು ಆಲ್ರೆಡಿ ಕೆಲ್ಸಕ್ಕೆ ಹೋಗ್ತಿದ್ಯಲ್ಲೋ ಮತ್ತ್ಯಾಕೋ ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನಾನು ಆ ಕೆಲಸನ ಬಿಟ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ಶಾಂತಿ, ಅಯ್ಯೋ ಬಿಟ್ಬಿಟ್ಟಿಯಾ ಯಾಕೋ ಅಂತ ಕೂಗಾಡ್ತಾಳೆ. ಆಗ ಮನೋಜ, ಅಯ್ಯೋ ಕಿರ್ಚಬೇಡ ಅಮ್ಮ, ಅಪ್ಪನ ಕಿವಿಗೇನಾದರೂ ಬಿದ್ದರೆ ನನ್ನ ಕತೆ ಅಷ್ಟೇ. ಆಗ ಶಾಂತಿ ಹೇಳ್ತಾಳೆ, ಅವ್ರ ಕಿವಿಗೇನೋ ಬಿದ್ದರೆ ತೊಂದರೆ ಇಲ್ಲ, ಸೂರ್ಯನ ಕಿವಿ ಬಿದ್ದರೆ ನಿನ್ನ ಕತೆ ಇದೆ. ಶಾಂತಿ ಹೇಳ್ತಾಳೆ, ಯಾವತ್ತು ನೋಡಿದರೂ ನಾನೇ ನಿನಗೆ ದುಡ್ಡು ಕೊಡಬೇಕು, ಯಾವತ್ತಾದರೂ ಒಂದಿನ ಅಮ್ಮ ತಗೊಳ್ಳಮ್ಮ ಅಂತ 1 ರೂಪಾಯಿ ನನಗೆ ಕೊಟ್ಟಿದ್ಯಾ ನೀನು? ಆಗ ಮನೋಜ್ ಹೇಳ್ತಾನೆ, ಅಮ್ಮ ಈ ಜಾಬ್ ನನಗೆ ಖಂಡಿತ ಸಿಗುತ್ತೆ, ಆಗ ನಿನಗೆ ನಾನೇ 1 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಶಾಂತಿ, ನನ್ನ ಹತ್ರ ಇಲ್ಲಪ್ಪ ಅಂತ ಹೇಳ್ತಾಳೆ. ಆಗ ಮನೋಜ್, ಅಮ್ಮ ಸೂರ್ಯ ಅಪ್ಪನ ಕೈಯಲ್ಲಿ ದುಡ್ಡು ಕೊಟ್ಟ ಅಲ್ವಾ, ಅಪ್ಪ ನಿನ್ನ ಕೈಯಲ್ಲೇ ಕೊಡ್ತಾರೆ ತಾನೆ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಯಾವಾಗಲೂ ನನ್ನ ಕೈಯಲ್ಲೇ ಕೊಡ್ತಾರೆ, ಆದರೆ ಇವತ್ತು ಕೊಡಲಿಲ್ಲ ಕಣೋ ಅಂತ ಹೇಳ್ತಾಳೆ. ಈ ಕಡೆ ಮನೋಜ್ ಅಪ್ಪನ ಕಿಸೆಯಿಂದ ದುಡ್ಡನ್ನು ಕದ್ಕೊಂಡು ಹೋಗ್ತಾನೆ. ಅಪ್ಪ ಬಟ್ಟೆ ಹಾಕೊಳ್ಳೋಕೆ ಬರುವಾಗ ಕಿಸೆಯಲ್ಲಿ ದುಡ್ಡು ಇಲ್ಲದೆ ಇರೋದನ್ನು ಗಮನಿಸಿ, ನಾನು ದುಡ್ಡು ನೋಡಿದ್ಯಾ ಅಂತ ಶಾಂತಿನ ಕೇಳ್ತಾರೆ. ಏನು ಬೇಕು ಅಂತ ಶಾಂತಿ ಕೇಳ್ತಾಳೆ. ಆಗ ರಂಗನಾಥ್, ಏನೂ ಬೇಡ, ನನ್ನ ಜೇಬಿನಿಂದ ದುಡ್ಡು ತಗೊಂಡೇನೆ ಅಂತ ಕೇಳ್ತಾರೆ. ಆಗ ಶಾಂತಿ, ನಾನು ಯಾಕೆ ತಗೊಳ್ತೀನಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನನ್ನ ಜೇಬಲ್ಲಿ ಇಟ್ಟಿದ್ದ ದುಡ್ಡಿಲ್ಲ ಅಂತ ಹೇಳ್ತಾನೆ. ಅದನ್ನು ಮನೋಜ್ ಕೇಳಿಸ್ಕೊಳ್ತಾ ಇರ್ತಾನೆ. ಆಗ ರಂಗನಾಥ್, ಸೂರ್ಯ ಇದ್ದಿದ್ರೆ ಅವನ ಹತ್ರನೇ ದುಡ್ಡು ತಗೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮನೋಜ್ ಬರ್ತಾನೆ. ಆಗ ರಂಗನಾಥ್, ಏ ಮನೋಜ್, ಒಂದು 500 ರೂಪಾಯಿ ಇದ್ದರೆ ಕೊಡು ಅಂತ ಹೇಳ್ತಾನೆ ರಂಗನಾಥ್. ಆಗ ಮನೋಜ್, ಅಯ್ಯೋ ಅಪ್ಪ, ನಾನು ಕ್ಯಾಶ್ ಇಟ್ಕೊಳ್ಳಲ್ಲ, ಸರಿ ಬೇಡ ಹೋಗು ಅಂತ ಹೇಳ್ತಾನೆ ರಂಗನಾಥ್. ದುಡ್ಡು ಬಗ್ಗೆನೇ ಯೋಚನೆ ಮಾಡ್ತಾನೆ ರಂಗನಾಥ್. ಈ ಕಡೆ ಮನೋಜ ಇಂಟರ್ವ್ಯೂಗೆ ಹೋಗ್ತಾನೆ. ಇಂಟರ್ವ್ಯೂ ಅಲ್ಲಿ 10 ಲಕ್ಷ ಕಟ್ಟಬೇಕು ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ಅಪ್ಪನ ಹತ್ರ ಹೇಳ್ತಾನೆ, ಅವನಿಗೆ ಕೆಲಸ ಸಿಗಲ್ಲ ಅಂತ ಹೇಳ್ತಾರೆ. ಆಗ ಮನೋಜ್ ಮನೆಗೆ ಬಂದು ಹೇಳ್ತಾನೆ ಹೀಗೀಗೆ ಅಂತ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮತ್ತೆ ನೋಡೋಣ.